ಎಲ್ಲರಿಗೂ ನಮಸ್ಕಾರ. ಹತ್ತನೇ ತರಗತಿಯ ದೈಹಿಕ ಶಿಕ್ಷಣ, ಜೀವನ ಶೈಲಿಯಿಂದ ಬರುವ ರೋಗಗಳು ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲ ಮುಖ್ಯ ಪ್ರಶ್ನೆ, ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಸಾಧಾರಣ ರಕ್ತದೊತ್ತಡದ ಮೌಲ್ಯ ಡ್ಯಾಶ್ ಆಗಿರುತ್ತದೆ. ಒನ್ ಟ್ವೆಂಟಿ ಬಾರ್ ಏಯ್ಟಿ ಆಗಿರುತ್ತದೆ. ತೀವ್ರ ರಕ್ತದೊತ್ತಡವನ್ನು ಡ್ಯಾಶ್ ಎಂದು ಕರೆಯುತ್ತೇವೆ. ಹೈಪರ್ ಟೆನ್ಷನ್ ಹೈಪರ್ ಟೆನ್ಷನ್ ಎಂದು ಕರೆಯುತ್ತೇವೆ. ಜೀವನ ಶೈಲಿಯ ರೋಗಗಳನ್ನು ತಡೆಯುವ ವಿಧಾನಗಳಲ್ಲಿ ಡ್ಯಾಶ್ ಒಂದಾಗಿರುತ್ತದೆ. ನಮ್ಮ ಜೀವನ ಶೈಲಿಯನ್ನು ಬದಲಾಯಿಸುವುದು ಒಂದಾಗಿರುತ್ತದೆ. ಸ್ಟ್ರೋಕ್ ಡ್ಯಾಶ್ನ ಕಾಯಿಲೆಯಾಗಿರುತ್ತದೆ. ಮೆದುಳಿನ ಕಾಯಿಲೆಯಾಗಿರುತ್ತದೆ. ಸ್ಟ್ರೋಕು ಮೆದುಳಿಗೆ ಸಂಬಂಧಿಸಿದ ಕಾಯಿಲೆಯಾಗಿದೆ. ಸ್ಥೂಲಕಾಯತೆಗೆ ಡ್ಯಾಶ್ ಮತ್ತು ಡ್ಯಾಶ್ ಪ್ರಮುಖ ಕಾರಣವಾಗಿರುತ್ತದೆ. ಅಧಿಕ ಆಹಾರ ಸೇವನೆ ಮತ್ತು ದೈಹಿಕ ಚಟುವಟಿಕೆಗಳ ಕೊರತೆ ಪ್ರಮುಖ ಕಾರಣವಾಗಿರುತ್ತದೆ. ಎರಡನೇ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳನ್ನು ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಜೀವನ ಶೈಲಿ ರೋಗಗಳು ಎಂದರೇನು? ಜನರ ನಡತೆ ಮತ್ತು ಜೀವನ ಸಾಗಿಸುವ ರೀತಿಯಿಂದ ಬರುವ ರೋಗಗಳನ್ನು ಜೀವನ ಶೈಲಿ ರೋಗಗಳು ಎನ್ನುವರು. ಜೀವನ ಶೈಲಿ ರೋಗಗಳು ಎನ್ನುವರು. ಒಬ್ಬ ವ್ಯಕ್ತಿಗೆ ನಾವು ಯಾವಾಗ ತೀವ್ರ ರಕ್ತದೊತ್ತಡ ಇದೆ ಎನ್ನುತ್ತೇವೆ? ಯಾವುದೇ ವ್ಯಕ್ತಿಗೆ ಹೆಚ್ಚಿನ ಪ್ರಮಾಣದಲ್ಲಿ ರಕ್ತದ ಒತ್ತಡ ನಿರಂತರವಾಗಿದ್ದರೆ ಆ ವ್ಯಕ್ತಿಗೆ ತೀವ್ರ ರಕ್ತದೊತ್ತಡ ಇದೆ ಎನ್ನುತ್ತೇವೆ. ಅಂದರೆ ಒಂದೂರ ನಲವತ್ತು ಬಾರ್ ತೊಂಬತ್ತು. ಹೃದ್ರೋಗಗಳ ಅರ್ಥವನ್ನು ಬರೆಯಿರಿ. ಹೃದಯ ಮತ್ತು ಅದರ ರಕ್ತನಾಳಗಳಿಗೆ ಸಂಬಂಧಿಸಿದ ರೋಗಗಳ ಗುಂಪಿಗೆ ಹೃದ್ರೋಗಗಳ ಎನ್ನುವರು. ಹೃದ್ರೋಗಗಳು ಎನ್ನುವರು. ಬ್ಲೂ ಮಾಡಿ ಅದು. ಮಧುಮೇಹ ಎಂದರೇನು?
ದೇಹವು ಗ್ಲೂಕೋಸ್ನ ಮಟ್ಟವನ್ನು ನಿಯಂತ್ರಿಸಲು ಅಸಾಧ್ಯವಾದಾಗ, ರಕ್ತದಲ್ಲಿ ಅಧಿಕ ಗ್ಲೂಕೋಸ್ ಉಂಟಾದಾಗ ಅಂತಹ ಸ್ಥಿತಿಯನ್ನು ಮಧುಮೇಹ ಎನ್ನುವರು. ಮಧುಮೇಹ ಎನ್ನುವರು ಅಂದರೆ ಸಕ್ಕರೆ ಕಾಯಿಲೆ ಅಂತ ಕರೀತಾರೆ ಇದನ್ನು. ಮೂರನೇ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳನ್ನು ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಜೀವನ ಶೈಲಿ ರೋಗಗಳ ವಿವಿಧ ಪ್ರಕಾರಗಳು ಯಾವುವು? ಜೀವನ ಶೈಲಿ ರೋಗಗಳ ವಿವಿಧ ಪ್ರಕಾರಗಳು ಅಲ್ಝೈಮರ್ಸ್ ಕಾಯಿಲೆ, ಉಬ್ಬಸ ಅಂದರೆ ಅಸ್ತಮ, ಕ್ಯಾನ್ಸರ್, ಮಧುಮೇಹ ಅಂದರೆ ಸಕ್ಕರೆ ಕಾಯಿಲೆ, ಹೃದ್ರೋಗಗಳು, ಮೂತ್ರಪಿಂಡದ ರೋಗಗಳು, ಖಿನ್ನತೆ, ಬೊಜ್ಜುತನ ಬೊಜ್ಜುತನ ಇವೆಲ್ಲವೂ ಜೀವನ ಶೈಲಿಯಿಂದ ಬರುವ ರೋಗಗಳು. ರಕ್ತದೊತ್ತಡದ ಅರ್ಥವನ್ನು ಬರೆಯಿರಿ. ರಕ್ತವು ನಮ್ಮ ದೇಹದೊಳಗೆ ಸಂಚರಿಸುವಾಗ ರಕ್ತನಾಳಗಳ ಗೋಡೆಗಳ ವಿರುದ್ಧ ಹಾಕುವ ಒತ್ತಡವನ್ನು ರಕ್ತದೊತ್ತಡ ಎನ್ನುವರು. ರಕ್ತದೊತ್ತಡ ಎನ್ನುವರು. ಅಥಿರೋಸ್ಕ್ಲೆರೋಸಿಸ್ ಎಂದರೇನು? ರಕ್ತನಾಳಗಳು ಸಣ್ಣವಾಗುವುದು ಅಥವಾ ಗಟ್ಟಿಯಾಗುವುದು, ಅದನ್ನು ಅಥಿರೋಸ್ಕ್ಲೈರೋಸಿಸ್ ಎನ್ನುವರು. ಅದು ಅಥಿರೋಸ್ಕ್ಲೈರೋಸಿಸ್ ಸ್ಕ್ಲೈ ಸ್ಕೈ ಆಗಿದೆ, ಸ್ಕ್ಲೈರೋಸಿಸ್, ಅಥಿರೋಸ್ಕ್ಲೈರೋಸಿಸ್ ಎನ್ನುವರು. ಸ್ಟ್ರೋಕ್ ಎಂದರೇನು? ಸ್ಟ್ರೋ ಸ್ಟ್ರೋಕ್ ಎಂದರೇನು ಅಂದರೆ ಮೆದುಳಿನ ಘಾತ. ಮೆದುಳಿಗೆ ಸಾಕಷ್ಟು ಆಮ್ಲಜನಕದಿಂದ ಕೂಡಿದ ರಕ್ತದ ಸರಬರಾಜು ಆಗದಿದ್ದಾಗ ಅಥವಾ ಮೆದುಳಿನ ರಕ್ತನಾಳಗಳು ಒಡೆದಾಗ ಅದನ್ನು ಸ್ಟ್ರೋಕ್ ಎನ್ನುವರು ಅಥವಾ ಮೆದುಳಿನ ಘಾತ ಅಂತ ಕರೀತಾರೆ. ಹೃದಯದ ನಾಳಗಳ ರೋಗ ಎಂದರೇನು? ಹೃದಯದ ರಕ್ತನಾಳಗಳ ಮೇಲಿನ ಪ್ರಭಾವದಿಂದ ಹೃದಯಕ್ಕೆ ರಕ್ತ ಮತ್ತು ಅದರಿಂದ ಸಿಗುವ ಪೌಷ್ಟಿಕಾಂಶಗಳು ಕೊರತೆಯನ್ನುಂಟು ಮಾಡುವ ಸ್ಥಿತಿಗೆ ಹೃದಯದ ನಾಳಗಳ ರೋಗ ಎನ್ನುವರು. ಸಿಸ್ಟೋಲ್ ಮತ್ತು ಡಯಾಸ್ಟೋಲ್ ಎಂದರೇನು? ಹೃದಯವು ಸಂಕುಚನೆಯಾದಾಗ ರಕ್ತವು ದೇಹದಲ್ಲಿ ಎಷ್ಟು ಜೋರಾಗಿ ಚಲಿಸುತ್ತದೆ ಎಂಬುದನ್ನು ತೋರಿಸುವುದನ್ನೇ ಸಿಸ್ಟೋಲ್ ಎನ್ನುವರು. ಹೃದಯವು ವಿಶ್ರಾಮದಲ್ಲಿದ್ದು ಅದರಲ್ಲಿ ರಕ್ತವು ತುಂಬುವಾಗ ರಕ್ತವು ಎಷ್ಟು ಜೋರಾಗಿ ಚಲಿಸುತ್ತದೆ ಎಂಬುದನ್ನು ತೋರಿಸುವುದನ್ನೇ ಡಯಾಸ್ಟೋಲ್ ಎನ್ನುವರು. ಡಯಾಸ್ಟೋಲ್ ಎನ್ನುವರು.
ವಿವಿಧ ಹೃದ್ರೋಗಗಳು ಯಾವುವು? ಅಂದರೆ ಹೃದಯಕ್ಕೆ ಸಂಬಂಧಿಸಿದ ರೋಗಗಳು ಯಾವುವು? ತೀವ್ರ ರಕ್ತದ ಒತ್ತಡ, ಅಥಿರೋಸ್ಕ್ಲೆರೋಸಿಸ್, ಹೃದಯದ ರಕ್ತನಾಳಗಳ ರೋಗ, ಸ್ಟ್ರೋಕ್. ತೀವ್ರ ರಕ್ತದ ಒತ್ತಡ, ಅಥಿರೋಸ್ಕ್ಲೆರೋಸಿಸ್, ಹೃದಯದ ರಕ್ತನಾಳಗಳ ರೋಗ, ಸ್ಟ್ರೋಕ್. ಸ್ಥೂಲಕಾಯತೆಯಿಂದ ಬರುವ ರೋಗಗಳಾವುವು? ಹೃದ್ರೋಗ ಕಾಯಿಲೆ, ಸಕ್ಕರೆ ಕಾಯಿಲೆ, ಕ್ಯಾನ್ಸರ್, ಮೂಳೆ ಸಂಬಂಧಿತ ರೋಗಗಳು. ನಾಲ್ಕನೇ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳನ್ನು ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ. ಜೀವನ ಶೈಲಿ ರೋಗಗಳ ಕಾರಣಗಳು ಯಾವುವು? ಜೀವನ ಶೈಲಿ ರೋಗಗಳ ಕಾರಣಗಳು ಕೆಟ್ಟ ಆಹಾರ ಕ್ರಮ, ದೈಹಿಕ ಚಟುವಟಿಕೆಯ ಕೊರತೆ, ಧೂಮಪಾನ, ಅಧಿಕ ಮದ್ಯಪಾನ, ಕಡಿಮೆ ಪ್ರಮಾಣದ ನಿದ್ರೆ, ಅಧಿಕ ಒತ್ತಡ, ಅಧಿಕ ಮಾನಸಿಕ ಒತ್ತಡ. ಓಕೆ, ನೆಕ್ಸ್ಟ್ ಕ್ವಶನ್, ಜೀವನ ಶೈಲಿ ರೋಗಗಳನ್ನು ತಡೆಯುವ ಕ್ರಮಗಳು ಯಾವುವು? ಜೀವನ ಶೈಲಿ ರೋಗಗಳನ್ನು ತಡೆಯುವ ಕ್ರಮಗಳು ದಿನನಿತ್ಯ ವ್ಯಾಯಾಮ ಮಾಡುವುದು, ಸಮತೋಲನ ಆಹಾರ ಸೇವನೆ, ಅನಗತ್ಯವಾದ ಆಹಾರ ಸೇವನೆ ನಿಯಂತ್ರಣ, ಕೊಬ್ಬು ಮತ್ತು ಸತ್ವವಿಲ್ಲದ ಆಹಾರ ನಿಯಂತ್ರಣ, ಆಹಾರ ಸೇವನೆಯ ಸಮಯ ಪಾಲನೆ, ಯೋಗಾಭ್ಯಾಸ ಮಾಡುವುದು, ಧ್ಯಾನ ಮಾಡುವುದು, ಗೆಳೆಯರ ಜೊತೆ ಚಿಂತನೆಗಳನ್ನು ಹಂಚಿಕೊಳ್ಳುವುದು, ಗೆಳೆಯರ ಜೊತೆ ಚಿಂತನೆಗಳನ್ನು ಹಂಚಿಕೊಳ್ಳುವುದು. ತೀವ್ರ ರಕ್ತದೊತ್ತಡವನ್ನು ತಡೆಯುವ ಅಥವಾ ನಿಯಂತ್ರಿಸುವ ಕ್ರಮಗಳನ್ನು ಬರೆಯಿರಿ. ತೀವ್ರ ರಕ್ತದೊತ್ತಡವನ್ನು ನಿಯಂತ್ರಿಸುವ ಕ್ರಮಗಳು: ದೇಹದ ತೂಕವನ್ನು ಕಡಿಮೆ ಮಾಡುವುದು, ಉಪ್ಪಿನ ಪ್ರಮಾಣ ಕಡಿಮೆ ಮಾಡುವುದು, ದಿನನಿತ್ಯ ವ್ಯಾಯಾಮ ಮಾಡುವುದು, ಸಮತೋಲನ ಆಹಾರ ಸೇವನೆ. ಹೃದ್ರೋಗಗಳನ್ನು ಹೇಗೆ ತಡೆಯುವಿರಿ? ಉತ್ತರವನ್ನು ನೋಡೋಣ. ಆರೋಗ್ಯಕರ ದೇಹ ತೂಕವನ್ನು ಪಾಲಿಸುವುದು, ಆಹಾರದಲ್ಲಿ ಕೊಬ್ಬಿನಾಂಶ ಕಡಿಮೆ ಮಾಡುವುದು, ಆಹಾರದಲ್ಲಿ ಉಪ್ಪಿನ ಸೇವನೆ ಕಡಿಮೆ ಮಾಡುವುದು, ನಾರಿನಂಶ, ದವಸ ಧಾನ್ಯ, ಹಣ್ಣು ಮತ್ತು ತರಕಾರಿಗಳನ್ನೊಳಗೊಂಡ ಆಹಾರ ಕ್ರಮ ಪಾಲಿಸುವುದು. ವಾರದಲ್ಲಿ ಐದು ಸಲ ದಿನಕ್ಕೆ ಕನಿಷ್ಠ ಮೂವತ್ತು ನಿಮಿಷದಷ್ಟು ಸಾಧಾರಣವಾದ ದೈಹಿಕ ಚಟುವಟಿಕೆಯಲ್ಲಿ ತೊಡಗುವುದು. ಮಧುಮೇಹದ ಪರಿಣಾಮ ಮತ್ತು ಕಾರಣಗಳನ್ನು ಬರೆಯಿರಿ. ಫಸ್ಟು ಕಾರಣಗಳನ್ನು ನೋಡೋಣ, ಆನಂತರ ಪರಿಣಾಮವನ್ನು ನೋಡೋಣ. ಮಧುಮೇಹದ ಕಾರಣಗಳು: ರಕ್ತದಲ್ಲಿ ಗ್ಲುಕೋಸ್ ಮಟ್ಟ ನಿರಂತರವಾಗಿ ಹೆಚ್ಚಾಗುವುದು, ಅಂದರೆ ಸಕ್ಕರೆ ಪ್ರಮಾಣ ಹೆಚ್ಚಾಗ್ತಾ ಹೋಗುತ್ತೆ, ಗ್ಲುಕೋಸ್ ಪ್ರಮಾಣ ಹೆಚ್ಚಾಗ್ತಾ ಹೋಗುತ್ತೆ. ಹೀಗಾಗಿ ಈ ಒಂದು ಮಧುಮೇಹ ರೋಗ ಬರುತ್ತೆ, ಅಂದರೆ ಸಕ್ಕರೆ ಕಾಯಿಲೆ ಬರುತ್ತೆ. ಮಧುಮೇಹದ ಪರಿಣಾಮಗಳು ಏನು ಪರಿಣಾಮ ಆಗುತ್ತೆ? ಬಾಯಾರಿಕೆ, ಪದೇ ಪದೇ ಮೂತ್ರ ವಿಸರ್ಜನೆ, ಆಯಾಸ ಅಥವಾ ನಿರ್ಬಲತೆ, ದೃಷ್ಟಿಹೀನತೆ, ದೇಹದ ತೂಕ ಕಡಿಮೆಯಾಗುವುದು. ತೀವ್ರ ರಕ್ತದೊತ್ತಡದ ಕಾರಣ ಮತ್ತು ಲಕ್ಷಣಗಳಾವುವು? ಉತ್ತರವನ್ನು ನೋಡೋಣ. ತೀವ್ರ ರಕ್ತದೊತ್ತಡದ ಕಾರಣಗಳು: ಹೆಚ್ಚಿನ ದೇಹದ ತೂಕ, ಮದ್ಯಪಾನ, ಆನುವಂಶೀಯತೆ, ಜಾಸ್ತಿ ಉಪ್ಪಿನ ಸೇವನೆ, ಮುಪ್ಪು, ಜೀವನ ಶೈಲಿ. ತೀವ್ರ ರಕ್ತದೊತ್ತಡದ ಲಕ್ಷಣಗಳು: ತಲೆನೋವು, ದೃಷ್ಟಿಹೀನತೆ, ವಾಂತಿ ಬರುವಂಥ ಸ್ಥಿತಿಗಳು ವಾಂತಿ ಬರುವಂಥ ಸ್ಥಿತಿಗಳು. ಮಧುಮೇಹದ ಒಂದನೇ ನಮೂನೆಯನ್ನು ವಿವರಿಸಿರಿ. ಉತ್ತರವನ್ನು ನೋಡೋಣ. ಮಧುಮೇಹದ ಒಂದನೇ ನಮೂನೆ: ಮಧುಮೇಹದಲ್ಲಿ ಶೇಕಡ ಹತ್ತರಿಂದ ಹದಿನೈದರಷ್ಟು ಭಾಗ ಒಂದನೆಯ ನಮೂನೆಯದ್ದಾಗಿರುತ್ತದೆ. ಅದು ಯಾವ ವಯಸ್ಸಿನಲ್ಲೂ ಬರಬಹುದಾಗಿದ್ದರೂ ಹೆಚ್ಚಾಗಿ ಮೂವತ್ತರ ಕೆಳಗಿನ ವಯಸ್ಸಿನವರಲ್ಲಿ ಕಾಣಸಿಗುತ್ತದೆ. ಇಂತಹ ನಮೂನೆಯ ಮಧುಮೇಹದಲ್ಲಿ ಮೇದೋಜೀರಕ ಗ್ರಂಥಿಯಲ್ಲಿ ಇನ್ಸುಲಿನ್ನ ಉತ್ಪಾದನೆ ನಿಂತು ಹೋಗಿರುವುದರಿಂದ ಗ್ಲುಕೋಸ್ ಸ್ನಾಯು ಮತ್ತು ಇತರ ಜೀವಕೋಶದಲ್ಲಿ ಪ್ರವೇಶ ಮಾಡುವುದು ಅಸಾಧ್ಯವಾಗುತ್ತದೆ. ಇದರಿಂದ ರಕ್ತದಲ್ಲಿ ಗ್ಲುಕೋಸಿನ ಮತ್ತು ಕೀಟೋನಿನ ಮಟ್ಟ ವೇಗದಿಂದ ಏರುತ್ತದೆ. ಚಿಕಿತ್ಸೆ ಬಗ್ಗೆ ನೋಡೋಣ. ದೇಹದಲ್ಲಿ ಇನ್ಸುಲಿನ್ನ ಕೊರತೆಯಾದಾಗ ದೇಹದಲ್ಲಿ ಹಲವು ಬಾರಿ ಸೂಜಿಮದ್ದಿನ ಮೂಲಕ ಬಾಹಿರವಾಗಿ ಇನ್ಸುಲಿನ್ ನೀಡುವುದು, ಅಂದರೆ ಬಾಹ್ಯವಾಗಿ ಇನ್ಸುಲಿನ್ ಕೊಡೋದು. ಆರೋಗ್ಯಕರ ಆಹಾರ ಕ್ರಮ, ನಿರಂತರವಾಗಿ ರಕ್ತದ ಗ್ಲುಕೋಸ್ ಮಟ್ಟದ ಪರಿಶೀಲನೆ ಮಾಡುವುದು.
ಮಧುಮೇಹದ ಎರಡನೇ ನಮೂನೆಯನ್ನು ವಿವರಿಸಿರಿ. ಉತ್ತರವನ್ನು ನೋಡೋಣ. ಮಧುಮೇಹದ ಎರಡನೇ ನಮೂನೆ ಜನರಲ್ಲಿ ಹೆಚ್ಚಾಗಿ ಮಧುಮೇಹದ ಎರಡನೇ ನಮೂನೆ ಕಂಡುಬರುತ್ತದೆ. ಈ ನಮೂನೆಯ ಶರ್ಕರ ಕಾಯಿಲೆ ಸಾಮಾನ್ಯವಾಗಿ ಮೂವತ್ತರ ಹರೆಯದ ಮೇಲಿನ ಜನರಲ್ಲಿ ಕಂಡುಬಂದರೂ ಇದು ಅಧಿಕ ದೇಹ ತೂಕದ ಹದಿಹರೆಯರಲ್ಲಿ ಮತ್ತು ಆನುವಂಶಿಕತೆಯ ಕಾರಣ ಮಕ್ಕಳಲ್ಲಿ ಕಾಣಸಿಗುತ್ತದೆ. ಎರಡನೇ ನಮೂನೆಯ ಮಧುಮೇಹ ಜೀವನ ಶೈಲಿಯಿಂದಾಗುವ ಅಧಿಕ ತೂಕ ಮತ್ತು ದೈಹಿಕ ಚಟುವಟಿಕೆ ರಹಿತ ಜೀವನದಿಂದ ಉಂಟಾಗುತ್ತದೆ. ಇದಕ್ಕೆ ಚಿಕಿತ್ಸೆಯನ್ನು ನೋಡೋಣ. ರಕ್ತದ ಗ್ಲುಕೋಸ್ ಮಟ್ಟ ಮತ್ತು ಒತ್ತಡವನ್ನು ನಿಯಂತ್ರಿಸುವಲ್ಲಿ ಆರೋಗ್ಯಕರವಾದ ಆಹಾರ ಕ್ರಮ ಪಾಲಿಸುವುದು, ದೈಹಿಕ ಚಟುವಟಿಕೆಗಳಲ್ಲಿ ತೊಡಗುವುದು, ಮಧುಮೇಹ ನಿಯಂತ್ರಿಸುವ ಔಷಧಿ ಮತ್ತು ಇನ್ಸುಲಿನ್ ಚುಚ್ಚುಮದ್ದು ಉಪಯೋಗಿಸಬಹುದು. ಮಧುಮೇಹ ನಿಯಂತ್ರಿಸುವ ಔಷಧಿ ಮತ್ತು ಇನ್ಸುಲಿನ್ ಚುಚ್ಚುಮದ್ದು ಉಪಯೋಗಿಸಬಹುದು.